Hi, welcome back to my channel Door to Nature Food and More. ಈಗ ನಾನು ಮಾಡ್ತಿರೋದು ಒಂದು ಹೆಸರು ಮತ್ತು ಹೆಸರು ಬೇಳೆ ಎರಡೂ ಕೂಡಿಸಿದ್ದೊಂದು ಉಂಡಿ ಲಡ್ಡು ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇವನು ಮೊದಲು ಏನು ಮಾಡ್ತಾಯಿದ್ದೀನಿ, ನಾನು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹುರಿದ್ಬಿಟ್ಟು ಕೊನೆ ಕೊನೆಗೆ ಬಂದಾಗ ಅದಕ್ಕೊಂದು ಸ್ವಲ್ಪ ಎರಡು ಸ್ಪೂನ್ ತುಪ್ಪ ಹಾಕಿ ಹುರಿಬೇಕು. ಹುರಿದ್ಬಿಟ್ಟು ಅವನ್ನ ಆರಿಸ್ಬೇಕು. ಆರಿಂದ ಮಿಕ್ಸರ್ಗೆ ಹಾಕಿ ಹೆಂಗೆ ಮಾಡೋದು ಇದನ್ನು ಅಂತ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಈಗ ನಾನು ಒಂದೇ ಒಂದು ಸ್ಪೂನು ತುಪ್ಪ ಹಾಕಿಬಿಟ್ಟು ಹುರಿತಾ ಇದ್ದೇನೆ. ಒಳ್ಳೆ ಘಮ ಬರ್ತಾ ಇದೆ. ಇದನ್ನೇನು ಮಾಡಬೇಕೀಗ ತೆಗೆದ್ಬಿಟ್ಟು ಇದಕ್ಕೆ ಒಂದು ಬಟ್ಲು ಕೊಬ್ಬರಿ, ಒಣ ಕೊಬ್ಬರಿ ಏನು ಮಾಡ್ತೀನಿ ತುರಿ ಹುರಿತೀನಿ ನಾನು ಈಗ. ಅದನ್ನು ಇದರ ತುಪ್ಪದಲ್ಲಾಗೆ ಹುರಿತೀನಿ. ಹುರಿದ್ಬಿಟ್ಟು ಒಂದು ಇದನ್ನು ಆರ್ಲಿಕ್ಕೆ ಇಡ್ತೀನಿ, ಅದನ್ನು ಹುರಿದು ತೋರಿಸ್ತೀನಿ ನಿಮಗೀಗ. ಈಗ ನೋಡಿ, ಕೊಬ್ಬರಿ ಹಾಕಿದ್ದೀನಿ, ಒಂದು ಬಟ್ಲಕ್ಕೆ ಒಣ ಕೊಬ್ಬರಿ ತುರಿ ಮಾಡ್ಕೊಂಡಿದ್ದೀನಿ. ಅದನ್ನೀಗ ಚೆನ್ನಾಗಿ ಕಂಪು ಬರೋ ತನಕ, ಒಂಥರದ್ದು ಸುವಾಸನೆ ಕಂಪು ಬರ್ತದಲ್ಲ ಕೊಬ್ಬರಿದು, ಬರೋ ತನಕ ಇದನ್ನು ಹುರಿಬೇಕು. ಹುರಿದ್ಬಿಟ್ಟು ಇವೆರಡೇ, ಮತ್ತೊಂದು ಏನು ಕೂಡಿಸೋದಿಲ್ಲ ನಾನು. ಒಂದು ಕೊಬ್ಬರಿ, ಒಂದಿಷ್ಟು ಹೆಸರು. ನೀವು ಬರೀ ಹೆಸರಿದು ಮಾಡ್ಲಿಕ್ಕೆ ಬರ್ತದೆ, ಬರೀ ಹೆಸರು ಬ್ಯಾಳಿದು ಮಾಡ್ಲಿಕ್ಕೆ ಬರ್ತದೆ. ನಾ ಈ ಸಲ ಒಂದು ಸ್ವಲ್ಪ ಇರಲಿ ಅಂಥೇಳಿ ಮಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ ಈ ಸಲ ಹೆಂಗೆ ಆಗ್ತದೆ ಟೇಸ್ಟ್ ಅಂತ. ಹುರಿತಾ ಇದ್ದೀನಿ ಈಗ ನಾ ಇದನ್ನು ಚೆನ್ನಾಗಿ. ಸ್ವಲ್ಪ ಏನಾಗ್ತದೆ ಇದಕ್ಕೆ, ಚೆನ್ನಾಗಿ ನೀವು ಹುರಿಲಿಲ್ಲ ಅಂದ್ರೆ ಒಂದು ಉಂಡೆ ಸ್ವಲ್ಪ ಉಳಿದ್ಬಿಟ್ಟು ಅಂದ್ರೆ ಅವು ಒಂಥರ ಕಮಟ ವಾಸನೆ ಆಗ್ತಾವೆ ಕೊಬ್ಬರಿದು. ಅದಕ್ಕೆ ಹಂಗೆ ಆಗಬಾರ್ದು ವಾಸನೆ ಅಂತಂದ್ರೆ ನೀವೇನು ಮಾಡಬೇಕು, ಕೊಬ್ಬರಿ ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಬೇಕು ಅದಕ್ಕೆ. ಇಲ್ಲಿ ನೋಡಿ, ನಾನು ಈಗ ಇದನ್ನು ಹುರಿದು ಹಾಕಿದ್ದೀನಿ. ಎಷ್ಟು ಕಂಪು ಕಂಪು ಕೆಂಪಾಗಿ ಕಾಣ್ತಾ ಇವೆ, ತುಂಬ ಸುವಾಸನೆ ಕಂಪಾಗಿ ಬರ್ತಾಯಿದೆ ತುಪ್ಪ ಮತ್ತು ಇವು ಬೇಳೆದು. ಈಗ ನಾ ಇದಕ್ಕೆ ಏನು ಮಾಡ್ತೀನಿ, ಕೊಬ್ಬರಿ ತುರಿನ ಹುರಿದೇನಲ್ಲ ಅದನ್ನು ಇದಕ್ಕೆ ಕೂಡಿಸ್ತಾ ಇದ್ದೀನಿ. ಈಗ ನೋಡಿ, ನಾ ಏನು ಮಾಡಿದ್ದೀನಿ ಅಂದರೆ ಅದಕ್ಕೆ ಎಷ್ಟು ಬೆಲ್ಲ ಹಾಕಬೇಕಲ್ಲ, ಅದು ಒಂದು ಒಂದೂವರೆ ಕಪ್ ಬೆಲ್ಲ ತೊಗೊಂಡಿದ್ದೀನಿ ನಾನು. ಇದನ್ನು ಸ್ವಚ್ಛ ನೀಟಾಗಿ ಚೆನ್ನಾಗಿ ಜಜ್ಜಿಬಿಟ್ಟು ಈ ಬಿಸಿ ಬಾಣಲೆಯಲ್ಲಿ ಒಂದು ತಟ್ಟೆಯಲ್ಲಿ ಹಾಕಿಟ್ಟಿದ್ದೀನಿ. ಇದೇನಾಗ್ತದೆ, ಈ ಹೂವು ಅಳ್ದಂಗೆ ಅಳ್ಕೊಂಡ್ಬಿಡ್ತದೆ ಎಲ್ಲ ಅದು. ಆಮೇಲೆ ಅದ್ರ ಜೊತೆ ಕೂಡಿಸಿದ್ರೆ ಚೆನ್ನಾಗಿ ಕೂಡ್ತದೆ. ನೀವು ಪಾಕ ಮಾಡೋದು ಬೇಡ, ಏನೂ ಒಲೆ ಮೇಲೆ ಹಾಕೋದು ಬೇಡ, ಏನೂ ಬೇಡ. ಇದನ್ನೇನು ಮಾಡಬೇಕು, ಸ್ವಲ್ಪ ಬೆಲ್ಲ ಜಜ್ಜಿಬಿಟ್ಟು ಇದನ್ನು ಇದೇ ಬಿಸಿ ಇರ್ತದಲ್ಲ ಬಾಣಲೆ, ಅದರಲ್ಲಿ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಬಿಟ್ರೆ ಚೆನ್ನಾಗಿ ಅಳ್ಕೊಂಡ್ಬಿಟ್ಟಿರ್ತದೆ ಅದು. ಆ ಉಂಡಿಗೆ ಹಾಕಲಿಕ್ಕೆ ಅಗದಿ ಈಸಿ ಆಗ್ತದೆ. ಇನ್ನು ನೋಡಿ, ನಾನು ಹೆಸರು ಮತ್ತು ಹೆಸರು ಬೇಳೆ ಈ ರೀತಿ ಪುಡಿ ಮಾಡಿದ್ದಾಗಿದೆ. ಇದಕ್ಕೆ ನಾ ಈಗ ಇದು ಅರಳಿದ ಬೆಲ್ಲ ಕೂಡಿಸ್ತಾ ಇದ್ದೀನಿ. ಕೂಡಿಸ್ಬಿಟ್ಟು ಮಿಕ್ಸಿ ಮಾಡ್ತೀನಿ. ನಾನು ಬೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಈ ಥರ ಪುಡಿಯಾಗಿದೆ. ಇದಕ್ಕೆ ಇನ್ನೊಂದು ಎರಡು ಸ್ಪೂನು the ತುಪ್ಪ ಹಾಕ್ಕೊಂಡ್ಬಿಟ್ರೆ ನೀವು ಹಿಂಗೆ ಕಟ್ಬೋದು ಇದನ್ನು. ಈ ರೀತಿ ನಾವು ತುಪ್ಪ ಬೇಡಪ್ಪ ಭಾಳ ಅಂತಂದ್ರೆ ಒಂದು ಸ್ವಲ್ಪ ಹಾಲು ಗೊಜ್ಕೊಂಡ್ಬಿಟ್ಟು, ಅಂದರೆ ಭಾಳ ದಿನ ಇಡ್ಲಿಕ್ಕೆ ಬರೋದಿಲ್ಲ ಅವು, ಗೊಚ್ಚಿ ಉಂಡೆ ಕಟ್ಬೋದು ನಾವು. ಇದಕ್ಕೆ ಏಲಕ್ಕಿ ಪುಡಿನೂ ಹಾಕಿದ್ದೀನಿ ನಾನು.